ಹಿಂದೆ ಸುಮಲತಾ ಇವರು, ಅವ್ರೇನಾದ್ರು ಬಾಯಿ ಬಿಟ್ಟಿದಾರ? ಲೋಕಸಭೆಯಲ್ಲಿ ಇಪ್ಪತ್ತೇಳು ಜನ ಇದ್ರು ಬಿಜೆಪಿಯವರು, ಯಾರಾದರೂ ಬಾಯಿ ಬಿಟ್ರ? ಯಾರಾದರೂ ಬಾಯಿ ಬಿಟ್ರ? ಯಾಕಂತಂದ್ರೆ ಇವ್ರಿಗೆ ಯಾರಿಗೂ ಕೂಡ ನರೇಂದ್ರ ಮೋದಿ ಅವರು ಎದುರುಗಡೆ ನಿಂತ್ಕೊಂಡು ಮಾತಾಡಕ್ ಧೈರ್ಯ ಇಲ್ಲ. ಗಡಗಡ ಗಡಗಡ ಅಂತ ನಡುಕ್ತಾರೆ. ಅದಕ್ಕೋಸ್ಕರ ಈಗ ವೆಂಕಟರಮಣೇಗೌಡನೇ ಈ ಸಾರಿ ಗೆಲ್ಲಿಸಿ.
ಈ ಬರಗಾಲಕ್ಕೆ ಮೂವತ್ತೇಳು ಸಾವಿರ ಜನಕ್ಕೆ, ಮೂವತ್ತೇಳು ಲಕ್ಷ ಜನಕ್ಕೆ ಎರಡೆರಡು ಸಾವಿರ ಹಾಕಕ್ಕೆ,
ಬರಗಾಲ ಬಂತು ಕರ್ನಾಟಕದಲ್ಲಿ. ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಮೆಮೊರಾಂಡಮ್ ಕೊಟ್ಟು ನಲವತ್ತೆಂಟು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ ಅಂತ ಹೇಳಿದೆವು. ಏಳು ತಿಂಗಳಾದರೂ ಕೂಡ ಇವತ್ತಿನವರೆಗೆ ಒಂದು ರೂಪಾಯಿ ಬಂದಿಲ್ಲ. ಚಲುವರಾಯಸ್ವಾಮಿ ಹೋಗಿದ್ರು ಕೃಷಿ ಸಚಿವರಾಗಿ, ಆಮೇಲೆ ಕೃಷ್ಣ ಬೈರೇಗೌಡ ಹೋಗಿದ್ರು, ಪ್ರಿಯಾಂಕ್ ಖರ್ಗೆ ಹೋಗಿದ್ರು. ಅದಾದ್ಮೇಲೆ ನಾನೇ ಸ್ವತಃ ಹೋದೆ, ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿದೆ. ನರೇಂದ್ರ ಮೋದಿ ಅವರು ಹೇಳಿದ್ರು, ನಾನು ಕೂಡಲೇ ಅದನ್ನು ಇತ್ಯರ್ಥ ಮಾಡಿ ಪರಿಹಾರ ಕೊಡಲಿಕ್ಕೆ ಮಾಡ್ತೀನಿ ಅಂತಂದರು. ಅಮಿತ್ ಶಾ ಭೇಟಿ ಮಾಡಿದೆ, ಕೃಷ್ಣ ಬೈರೇಗೌಡ ನಾನು ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಮೀಟಿಂಗ್ ಕರೆದು ಇತ್ಯರ್ಥ ಮಾಡ್ತೀವಿ ಅಂತಂದ್ರು. ಇವತ್ತಿನವರೆಗೂ ಕೂಡ ಮಾಡಲಿಲ್ಲ. ಇವತ್ತಿನವರೆಗೂ ಕೂಡ ಒಂದು ರೂಪಾಯಿ ಬರಲಿಲ್ಲ. ದೇವೇಗೌಡರು ಮಾತಾಡಿದ್ರ, ರೈತರ ಮಗ, ಮಣ್ಣಿನ ಮಗ, ದೇವೇ ನರೇಂದ್ರ ಮೋದಿ ಅವ್ರ ಜೊತೆ ಬಹಳ ಚೆನ್ನಾಗಿದೆ ಅವ್ರ ಸಂಬಂಧ.
ಎರಡೆರಡು ಸಾವಿರ ಅಕೌಂಟ್ಗೆ ಹಾಕೋದು.
ಆಮೇಲೆ ರೈತರು ಕಷ್ಟ ಅನುಭವಿಸೋದನ್ನು ನೋಡಿ ನಾವು ಮೂವತ್ತ ನಾಲ್ಕು ಲಕ್ಷ ರೈತರಿಗೆ ಮೂವತ್ನಾಲ್ಕು ಲಕ್ಷ ರೈತರಿಗೆ ಎರಡು ಸಾವಿರ ರೂಪಾಯಿವರೆಗೆ ತಾತ್ಕಾಲಿಕ ಪರಿಹಾರವನ್ನು ಕೊಟ್ಟು ಸುಮಾರು ಆರುನೂರ ಐವತ್ತು ಕೋಟಿ ರೂಪಾಯಿಗಳ ಪರಿಹಾರವನ್ನು ಕೊಟ್ಟಿದ್ದೀವಿ. ಇದು ಬರಗಾಲದ ಬಗ್ಗೆ ಒಂದು ದಿನ ದೇವೇಗೌಡರಾಗಲಿ, ಅವ್ರ ಮೊಮ್ಮ ಅವ್ರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಆಗಲಿ, ಯಾರು ನಮ್ಮ ಇಲ್ಲಿ ಮಂಡ್ಯದಿಂದ ಸುಮಲತಾ ಅವರಾಗಲಿ, ಇಪ್ಪತ್ತೇಳು ಜನ ಇದ್ದರು, ಒಂದು ದಿನ ಮಾತಾಡಲಿಲ್ಲ. ಕರ್ನಾಟಕಕ್ಕೆ ಅನ್ಯಾಯ ಆಯಿತು ತೆರಿಗೆ ಹಂಚಿಕೆಯಲ್ಲಿ, ಅದನ್ನು ಕೂಡ ಪ್ರಸ್ತಾಪ ಮಾಡಲಿಲ್ಲ. ನೀರಾವರಿಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಅದು ಬರಲಿಲ್ಲ. ಇಷ್ಟೆಲ್ಲ ಅನ್ಯಾಯ ಆದರೂ ಕೂಡ ಈ ಅನ್ಯಾಯವನ್ನು ಸಹಿಸ್ಕೊಂಡಿದ್ದಾರಲ್ಲ ದೇವೇಗೌಡರು, ಸಹಿಸ್ಕೊಂಡ್ರು ಓಲಿ ಸುಮ್ಮನಾರು ಇದ್ರ ದೇವೇ ಬಿ ಜೆ ಪಿ ಸರ್ಕಾರನ ಹಾಡಿ ಹೊಗಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅದರಿಂದ ಈ ಸಾರಿ ನಿಮಗೆ ಒಂದು ಅವಕಾಶ ಸಿಕ್ಕಿದೆ. ಇಪ್ಪತ್ತಾರನೇ ತಾರೀಕು ಏನು ಮಾಡ್ತೀರಿ? ಏನು ಮಾಡ್ತೀರಿ? ಇವರ ಕ್ರಮ ಸಂಖ್ಯೆ ಎರಡು, ಕ್ರಮ ಸಂಖ್ಯೆ ಎರಡು, ನಮ್ಮ ಚಿಹ್ನೆ ಹಸ್ತ.
ಎರಡು
ಹಸ್ತದ ಮುಂದೆ ಬಟನ್ ಒತ್ತದ್ರ ಮೂಲಕ ಇವರನ್ನ ಈ ಸಾರಿ ಗೆಲ್ಲಿಸ್ಕೊಡ್ಬೇಕು. ಅದು ಗೆಲ್ಲಿಸ್ಕೊಟ್ರೆ ಇವ್ರಿಗೆ ಶಕ್ತಿ ಬರ್ತದೆ, ಚಲುವರಾಯ ಸ್ವಾಮಿಗೆ ಶಕ್ತಿ ಕೊಡ್ತದೆ. ಚಲುವರಾಯ ಸ್ವಾಮಿಗೆ ಶಕ್ತಿ ಕೊಡಬೇಕೋ ಬೇಡ? ಆ? ಶಕ್ತಿ ಕೊಡಬೇಕು ಅನ್ನೋದಾದ್ರೆ ಇಪ್ಪತ್ತಾರನೇ ತಾರೀಕು ಕುಮಾರಸ್ವಾಮಿಯನ್ನು ಸೋಲಿಸಿ ವೆಂಕಟರಮಣೇಗೌಡರನ್ನ ಗೆಲ್ಲಿಸಿ ಕಳಿಸ್ಬೇಕು ಲೋಕಸಭೆಗೆ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಿ.
ಆ ಎನ್ ಬಿ ಸಿದೊಂದು ಮಾಡ್ಕೊಡ್ತೀವಿ. N B C N B ಸಿದೊಂದು ಮಾಡ್ಕೊಡ್ತೀವಿ ಮುಂದೆ.
ಯಾವುದು?
ಎನ್ ಬಿ ಸಿ ಆಧುನೀಕರಣ, ಎನ್ ಬಿ ಸಿದೊಂದು ಆಧುನೀಕರಣ ಬಂದು ಪುಸ್ತಕ ಮಾಡಿದ್ದೀವಿ. ನಾಗಮಂಗಲ ಬ್ರಾಂಚ್.
ಆ Nagamangala branch N B C ಅದನ್ನ ಆಧುನೀಕರಣ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ.
Nagamangala branch.
ಚುನಾವಣೆ ಇರೋದ್ರಿಂದ ನಾನು ಅದನ್ನು ಹೇಳಕ್ ಹೋಗಿರ್ಲಿಲ್ಲ. ಆದರೂ ಕೂಡ ಇದು ಅಭಿವೃದ್ಧಿ ಕೆಲಸ ಮಾಡಬೇಕಾಗಿರೋದ್ರಿಂದ, ಈ ಭಾಗದ ಕೊನೆ ಬೈಲಿನವರಿಗೆ ನೀರು ತಲುಪಬೇಕಾಗಿರೋದ್ರಿಂದ ಎನ್ ಬಿ ಸಿ ಆಧುನೀಕರಣ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ನೀವೆಲ್ಲರೂ ಕೂಡ ಪಾಪ ಮಧ್ಯಾಹ್ನದಿಂದ ಕಾದಿದ್ದೀರಿ ಮೂರು ಗಂಟೆಯಿಂದ. ಅದಕ್ಕೋಸ್ಕರ ನಿಮ್ಮ ತಮ್ಮ ಸಮಯವನ್ನು ಹೆಚ್ಚು ತಗೊಳ್ಳದೇನೆ ಮತ್ತೊಮ್ಮೆ ನಿಮ್ಮಲ್ಲಿ ಮನವಿ, ವೆಂಕಟರಮಣೇಗೌಡರನ್ನ ಗೆಲ್ಲಿಸಿ ಲೋಕಸಭೆಗೆ ಕಳಿಸಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.